ನಮ್ಮ ಅಕ್ಕನಿಗೆ ನನ್ನ ಮದುವೆ ಸೆಟ್ ಆಗಿರೋ ವಿಷಯ ಹೇಳಿದ್ರೆ ಎಷ್ಟು ಖುಷಿ ಪಡ್ತಾಳೋ ಏನು. ಹ್ಮ್ <laughs> ನಮ್ಮ ಅಕ್ಕನಿಗೆ ಇನ್ನೂ ಗೊತ್ತಿಲ್ಲ ನಂದು ಮದುವೆದು ಸೂಜಿದು ಮದುವೆ ಫಿಕ್ಸ್ ಆಗೈತೆ ಅಂತಾನ. ಅಕ್ಕ ಅಕ್ಕ,
ನೀನು ನಮ್ ಚಿಕ್ಕಮ್ಮವ್ರ ತಮ್ಮ ಅಲ್ವಾ?
ಚಿಕ್ಕಮ್ಮನ? ಚಿಕ್ಕಮ್ಮ ಅಂದ್ರೆ ಯಾರು?
ಅದೇ ಕಣಪ್ಪ, ಕಮಲ ನಿಮ್ಮ ಅಕ್ಕ ತಾನೇ, ಅವರೇ ನಮ್ ಚಿಕ್ಕಮ್ಮರು.
ಚಿಕ್ಕಮ್ಮವರ? ಇದೇನಿದು ಹೊಸದು? ಮೊದಲು ಅಕ್ಕನ ನೀವು ಕಮಲಾ ಅಂತಾನೆ ತಾನೇ ಮಾತಾಡ್ಸ್ತಾ ಇದ್ರಿ.
ಅವನಪ್ಪ, ಹಂಗೆ ಮಾತಾಡ್ತಿದ್ದೆ. ನನಗೆ ಇವಾಗ ಜ್ಞಾನೋದಯ ಆಗಿದೆ. ಅವರು ಅನ್ನ ಕೊಡೋ ದೇವರಲ್ವಾ, ಅದಕ್ಕೆ ಮರ್ಯಾದೆ ಕೊಟ್ಟು ಮಾತಾಡ್ಸ್ಬೇಕು ಅಂತ ಈಗ ನಿಮ್ಮ ಅಕ್ಕನ ನಾನು ಚಿಕ್ಕಮ್ಮೋರೆ ಅಂತಾನೆ ಮಾತಾಡ್ಸೋದು. ಹ್ಮ್, ಏನ್ ಸಮಾಚಾರ? ಏನಕ್ಕೆ ಬಂದಿದ್ದು?
ಏನೂ ಇಲ್ಲ, ನಮ್ಮ ಅಕ್ಕನ್ ನೋಡ್ಕೊಂಡು ಏನೋ ವಿಷಯ ಹೇಳ್ಬೇಕಾಗಿತ್ತು, ಅದಕ್ಕೆ ಬಂದೆ. ಹಾ, ಅಕ್ಕ ಈ ಮನೆಯಾಗಿಲ್ವಾ?
ನಿಮ್ಮ ಅಕ್ಕ ಅಲ್ಲಿ ಅದೇ ಸರೋಜಕ್ಕ ಇದಾರಲ್ಲ, ಅವ್ರ ಮನೆಗೆ ಹೋಗಿದ್ದಾರೆ. ನಾನು ಕರ್ಕೊಂಬರ್ತೀನಿ, ನೀನ್ ಒಳಗ್ ನಡಿ, ಕೂತ್ಕೊ ನಡಿ.
ಆ, ಸರಿ ಅಕ್ಕ, ಆಯ್ತು, ಒಳಗಡೆ ಕೂತ್ಕೊಂಡಿರ್ತೀನಿ, ಕರ್ಕೊಂಬರ್ರಿ.
ಏನೋ ವಿಷಯ ಹೇಳ್ಬೇಕು ಅಂತ ಇದ್ದಾನೆ, ಏನ್ ವಿಷಯನಪ್ಪ? ಹ್ಮ್, ನಮ್ಗೆ ಯಾಕೆ ಹೋಗಿ ಆ ಕಮಲನ ಕರ್ಕೊಂಬರ, ನಿನ್ ತಮ್ಮ ಬಂದೇವನೆ ಬಾರಮ್ಮ ಅಂತಾನ. ಹ್ಮ್, ಬರ್ರಿ ಚಿಕ್ಕಮ್ಮರೇ, ನಿಮ್ ತಮ್ಮ ಬಂದಿದ್ದಾನೆ ಜಲ್ದಿನ. ಹಾ ಹೌದಾ, ಯಾವಾಗ ಬಂದೆ ಶಿಲ್ಪ? ಈಗ ಒಂದ್ ಸ್ವಲ್ಪ ಹೊತ್ತಾಯ್ತು, ಒಳಗಡೆ ಕೂರ್ಸಿ ನಿಮ್ಮನ್ನ ಕರ್ಕೊಂಬರೋಣ ಅಂತ ನಾನು ಬಂದೆ. ಹ್ಮ್ ಬರ್ರಿ. ಹೌದಾ, ಒಳ್ಳೆ ಕೆಲಸ ಮಾಡಿದ್ಯಾ, ನಡಿ ಒಳಗೆ ಹೋಗೋಣ. ಹಾ, ಅವ್ನು ಬಂದಿದ್ದಾನೆ ಇವತ್ತು, ಏನಾದ್ರೂ ಚಿಕನ್ ಸಾರೋ ಇಲ್ಲ ಮಟನ್ ಸಾರೋ ಏನಾನ ಮಾಡಬೇಕು. ಹ್ಮ್, ಅವಾಗಂತೂ ಮಾಲೆ ತುಂಬಾ ದಿನ ಆಯ್ತು ನಾನು ಹೊಸ ಮದುವೆ ಆಗಿದ್ದಾಗ ಬಂದಿದ್ದು ಅವರು. ಹ್ಮ್, ಮತ್ತೆ ಬಂದಿರ್ಲಿಲ್ಲ. ನಾನು ಹೋಗಿ ಬಂದಿದ್ದೆ ನಾನೊಂದ್ಸಲನ, ಅವರೆಂದೂ ಬಂದಿರ್ಲಿಲ್ಲ, ನನ್ನ ತಮ್ಮ ಒಬ್ನೇನೆ. ಹ್ಮ್, ಅವಾಗ ನಮ್ಮ ಅಮ್ಮಯ್ಯ ನಮ್ಮ ಅಜ್ಜಿ ಜೊತೆಗೆ ಬಂದಿದ್ದ. ಆಯ್ತು ಬಿಡಿ, ನೀವೇನ್ ಹೇಳ್ತೀರೋ ಅದನ್ನ ಮಾಡೋಣ, ನನಗೇನು. ಕಾಂತ, ಯಾವಾಗ ಬಂದ್ಯೋ? ಕೂತ್ಕೊಳ್ಳೋ, ಯಾಕೆ ನಿಂತ್ಕೊಂಡಿದೀಯಾ? ಕೂತ್ಕೋ.
ಈಗ ತಾನೇ ಬಂದೆ ಅಕ್ಕ. ಚೆನ್ನಾಗಿದೀಯಾ? ಮಾವ ಚೆನ್ನಾಗಿದ್ದಾರಾ? ನಿಮ್ಮ ಅತ್ತೆ ಮಾವ ಎಲ್ಲರೂ ಚೆನ್ನಾಗಿದ್ದಾರಾ?
ಹ್ಞೂ ಕಣೋ, ಎಲ್ಲರೂ ಚೆನ್ನಾಗಿದ್ದೀವಿ ನಾವು. ನೀವೆಲ್ಲರೂ ಚೆನ್ನಾಗಿದ್ದಾರಾ? ಅಜ್ಜಿ, ಅಮ್ಮ, ಅಪ್ಪ, ಪದ್ದು, ಆಮೇಲೆ ಅತ್ತಿಗೆ, ಅಣ್ಣ ಎಲ್ಲರೂ ಚೆನ್ನಾಗಿದ್ದಾರೆ ತಾನೆ? ಹಾ ಹಾ ಸರಿ. ಏ ನೇತ್ರ ಮನೆಗೆ ಯಾರಾದ್ರೂ ನೋಡ್ಕೊಂಬಂದ್ರೆ ಹೋಗಿ. ಹಾ, ಪಾಪು ಹೆಂಗಿದಾವಂತೆ? ಚೆನ್ನಾಗಿದಾವ?
ಹ್ಞೂ ಅಕ್ಕ, ಚೆನ್ನಾಗಿದ್ದಾವಂತೆ ಎರಡೂನು, ಒಂದು ಹೆಣ್ಣು ಒಂದು ಗಂಡು. ಹಾಂ, ನಾವೇನು ಹೋಗಿಲ್ಲ, ನಾನು ಅಮ್ಮ ಅಜ್ಜಿ ಯಾರೂ ಹೋಗಿಲ್ಲ. ಅದೇ ಅತ್ತಿಗೆನೇ ಬಂದಿದ್ರು, ಅವರೇ ಹೇಳ್ತಾ ಇದ್ರು ಚೆನ್ನಾಗಿದ್ದಾವೆ ಎರಡು ಪಾಪುನು ಅಂತಾನ. ಹ್ಞೂ, ಏನೋ ಹೆಣ್ಮಗು ಸ್ವಲ್ಪ ಚೆನ್ನಾಗೈತೆ, ಗಂಡು ಮಗು ಒಂದು ಸ್ವಲ್ಪ ಸಣ್ಣಕೈತೆ ಅಂತ ಹೇಳ್ತಿದ್ರು. ಹ್ಞೂ.
ಹೆಂಗೋ ಬಿಡು ಸದ್ಯ. ಹಾ, ಚೆನ್ನಾಗಿದ್ದಾಳಲ್ಲ ನೇತ್ರ, ಅಷ್ಟೇ ಸಾಕು. ಅಲ್ಲ ಚಿಕ್ಕಮ್ಮರೇ, ಅವ್ರನ್ನ ಕಂಡ್ರೆ ನಿಮಗೆ ಆಗಲ್ಲ ಅಲ್ವಾ? ಹಾ, ಅವ್ರು ಅವಾಗ ಇಲ್ಲಿಗೆ ಬಂದಾಗ ಏನೆಲ್ಲಾನ ಆಡ್ಕೊಂಡು ಹೋದ್ರು ನಿಮ್ಗೆ. ಆ ನೇತ್ರನು ಮತ್ತೆ ಅವ್ರ ಅತ್ತೆನು, ಅವ್ರ ಮೇಲೆ ನೀವು ಇಷ್ಟೊಂದು ಪ್ರೀತಿಯಿಂದ ಮಾತಾಡ್ತಾ ಇದ್ದೀರಲ್ಲ. ಹಾ, ಅಯ್ಯೋ ಶಿಲ್ಪ, ಅವ್ರಿಗೆ ನಮ್ಮ ಮೇಲೆ ದ್ವೇಷ ಐತೆ, ನಮ್ಗೆ ಅವ್ರ ಮೇಲೆ ಯಾವ ಸಿಟ್ಟು ಇಲ್ಲ, ಏನು ಇಲ್ಲ. ಹ್ಮ್, ಅದಕ್ಕೆ ಅವ್ರ ಹಂಗ್ ಮಾತಾಡಿದ್ರು ಅಷ್ಟೇ ಬಿಡು. ಹಾ, ನಮ್ಗೇನು ಅವ್ರೇನ್ ಮಾತಾಡಿದ್ರು ನಮ್ಗೇನ್ ಬೇಜಾರೇನು ಇಲ್ಲ. ಹಾ, ಅವರು ಚೆನ್ನಾಗಿರ್ಬೇಕು ಅಂತಾನೆ ನಾವು ಬಯಸೋದು. ಯಾರಿಗೂನು ಕೆಟ್ಟದಾಗ್ಲಿ ಅಂತ ನಾನೇನು ಬಯಸಕ್ ಹೋಗಲ್ಲ. ಅವ್ರು ನಮಗೆ ಕೆಟ್ಟದ್ ಮಾಡಿದ್ರು ನಾವ್ ಅವ್ರಿಗೆ ಕೆಟ್ಟದ್ ಮಾಡಕ್ ಹೋಗಲ್ಲ. ಹಾ, ದೇವರೇ ನೋಡ್ಕಂತಾನೆ, ಮನುಷ್ಯ ಕೈಯಾಗೆ ಏನೂ ಇಲ್ಲ. ಅದು ಸರಿನೇ ತಗೊಳ್ಳಿ ಚಿಕ್ಕಮ್ಮವ್ರೆ. ಹ್ಮ್, ನಿಮ್ಮನ್ ಕಂಡ್ರೆ ಅವ್ರಿಗೆ ಆಗಲ್ಲ. ಹ್ಮ್ ನೀವು <laughs> ನಿಮ್ಮ ಅಪ್ಪನಿಗೆ ಎರಡನೇ ಹೆಂಡತಿ ಮಕ್ಕಳಲ್ವಾ, ಅದಕ್ಕೆ ಆಗಲ್ಲ ಅವ್ರಿಗೆ. ಹ್ಮ್ ಆದ್ರೆ ಪಾಪ ನೀವೆಷ್ಟು ಒಳ್ಳೆಯವರು, ನಿಮ್ಗೆ ಅವ್ರ ಮೇಲೆ ಯಾವ ದ್ವೇಷನೂ ಇಲ್ಲ. ಹ್ಮ್ ಆದ್ರೆ ಅವ್ರು ಯಾಕೆ ಆ ತರ ದ್ವೇಷ ಮಾಡ್ತಾರೋ ಅಪ್ಪ. ಆ ಅವ್ರ್ಯಾರು ನಿಮ್ಮ ಅತ್ತೆ ಯಾರು, ಜಯಮ್ಮ ಅಲ್ವಾ, ರಾಣಿರ ಅಮ್ಮ ಅವರು. ಅವರು ಅದೇ ತರ ಮಾಡ್ತಾರಪ್ಪ. ಅವರು ನಾನು ಒಳ್ಳೆಯವರು ಅಂತ ಅನ್ಕೊಂಡಿದ್ದೆ, ಅವರು ಒಳ್ಳೆಯವರೇನೆ. ಅವ್ರ ಬಗ್ಗೆ ನೀನೇನ್ ತಲೆ ಕೆಡಿಸ್ಕೋಬೇಡ ಶಿಲ್ಪ. ಹಾ, ನಿನ್ಗೆ ಯಾಕೆ ಜಾಸ್ತಿ ಅವ್ರ ಬಗ್ಗೆ ತಿಳ್ಕೊಂಡು, ಅದು ನಮ್ಮ ಸಂಸಾರದ ಗುಟ್ಟು. ಆ, ಹೋಗು, ನನ್ನ ತಮ್ಮ ಬಂದಿದ್ದಾನೆ, ಏನಾದ್ರೂ ಮಾಡ್ಕೊಂಡ್ ಬರೋಗ್ ಹೋಗಿ. ಏನೂ ಇಲ್ಲ, ಸುಮ್ಮನೆ ಕೇಳಿದೆ ಅಷ್ಟೇನೆ. ನೀವೆಷ್ಟು ಒಳ್ಳೆಯವರು, ಅವ್ರು ಯಾಕೆ ಆ ಥರ ಮಾಡ್ತಾರೋ ಅಂತ ಹೇಳ್ದೆ ಅಷ್ಟೇನೆ. ನನ್ಗೆ ಯಾಕೆ ನಿಮ್ಮ ಸಂಸಾರದ ವಿಷಯ ಅಲ್ವಾ. ಸರಿ ಆಯ್ತು, ಏನ್ ತಗೊಂಬರ್ಲಿ ಅವನಿಗೆ? ಟೀ ಕಾಫಿ ಏನಾದ್ರೂ ಮಾಡ್ಲಾ ಅಥವಾ ಊಟಕ್ಕೆ ಇಕ್ಕೊಡ್ಲಾ? ಹೋಗಿ ಟೀ ಮಾಡ್ಕೊಂಬ. ಸರಿ ಆಯ್ತು ಚಿಕ್ಕಮ್ಮರೇ. ಅಂತ ಕೂತ್ಕೊಳ್ಳು. ಮತ್ತೆ ಏನು ಕಂತ ಸಮಾಚಾರ?
ಹಾಂ ತಗೋ, ಇದರಲ್ಲಿ ಸೂಜಿ ಸೂಜಿ ಅವ್ರು ಮಾಡಿರೋ ಉಪ್ಪಿನಕಾಯಿ ಮತ್ತು ಅಮ್ಮ ಇನ್ನೂ ಏನೇನೋ ಕರ್ಜಿಕಾಯಿ ಏನೇನೋ ಇಟ್ಟಿದ್ದಾಳೆ, ತಗೋ ಇದನ್ನು ತಗೊಂಡೋಗಿ ಒಳಕಿಕ್ಕು.
ಹೌದಾ ಶಿಲ್ಪ? ಶಿಲ್ಪ ಬಾಯ್ಲಿ. ಏನ್ ಚಿಕ್ಕಮ್ಮರೇ, ತಗೊಂಡೋಗಿ ಒಳಕಿಕ್ಕು. ಸರಿ ಆಯ್ತು. ಈಗ ಹೇಳು, ಏನು ವಿಷಯ?
ಇರಕ್ಕ ಹೇಳ್ತೀನಿ.
ಓ, ಶಿಲ್ಪ ಇದ್ದಾಳೆ ಅಂತನಾ? ಶಿಲ್ಪ ತಗೊಂಡೋಗೋಳಕ್ಕೆ ಯಾಕೆ ನಿಂತಿದ್ಯ ಇಲ್ಲೇನೆ? ಇಲ್ಲ, ಏನೋ ವಿಷಯ ಹೇಳ್ತಿದ್ರಲ್ಲ, ಏನು ಅಂತ ಕೇಳೋಣ ಅಂತ.
ಅಕ್ಕ ಅದು ಎಲ್ಲರ ಹತ್ರನೂ ಹೇಳೋ ಅಂಥ ವಿಷಯ ಅಲ್ಲ, ಅದಕ್ಕೆ.
ಶಿಲ್ಪ, ನಿನಗೆ ಯಾಕೆ ಹೋಗು? ಹಾ, ನಿನಗೂ ಈ ವಿಷಯಕ್ಕೂ ಸಂಬಂಧ ಇಲ್ಲ. ಹೋಗಿ ಟೀ ಮಾಡ್ಕೊಂಬರಕ್ ಹೋಗಿ. ಸರಿ ಚಿಕ್ಕಮ್ಮರೇ ಆಯ್ತು. ಓ, ನನ್ನ ಎದುರಿಗೆ ಹೇಳಿದ್ರೆ ಏನ್ ನಾನೇನೇನು ಹೋಗಿ ಯಾರ ತಗನ ಹೇಳ್ತೀನಿ ಏನು. ಏನಿರ್ಬೋದು ವಿಷಯ? ಹಾ, ಏನೋ ಇರ್ಬೋದು, ನೋಡೋಣ. ಈಗ ಹೇಳೋಕಂತ.
ಏನೂ ಇಲ್ಲ ಅಕ್ಕ, ಅದು ನನ್ನ ಮದುವೆ ಸೆಟ್ ಆಯಿತು, ಅದಕ್ಕೆ ಅದನ್ನೇ ಹೇಳೋಗೋಣ ಅಂತ ಬಂದೆ.
ಆ, ನಿನ್ ಮದ್ವೆನಾ? ಯಾವಾಗ್ಲೂ ಯಾರು ಹುಡುಗಿ? ಹಾ, ನನಗೊಂದ್ ಮಾತು ಹೇಳಿಲ್ವಲ್ಲೋ. ನನ್ನ ಹುಡುಗಿ ನೋಡಕ್ ಕರ್ಕೊಂಡು ಹೋಗ್ಬೇಕು ತಾನೆ? ಹಾ, ಇದು ಮೋಸ.
ಅಯ್ಯೋ ಅಕ್ಕ, ಬೇಜಾರು ಮಾಡ್ಕೋಬೇಡ, ಅದು ನೀನು ನೋಡಿರೋ ಹುಡುಗಿನೇ, ಇನ್ನೇನು ನಾವೇನೇನು ನೋಡಕ್ಕೊಂದ್ಸಲ ಮಾತುಕತೆಗೊಂದ್ಸಲ ಒಪ್ಪಿಗೆ ತಮಕ್ಕೊಂದ್ಸಲ ಅಂತ ಏನು ಹೋಗಿಲ್ಲ. ಆಲೆ ಮುಂಚೆ ಎಲ್ಲ ನಾನು ನೋಡಿದ್ದೆ, ನೀನು ನಿನಗೂ ಇಷ್ಟನೇ ಆ ಹುಡುಗಿ.
ಹೌದಾ? ಯಾರು ಅದು? ಹಾ, ನಾನ್ ನೋಡಿರೋ ಹುಡುಗಿ ಯಾರು?
ಅಯ್ಯೋ ಅಕ್ಕ, ಅದೇ ನೇತ್ರಕ್ಕ ಇಲ್ವೇ, ನೇತ್ರಕ್ಕ ನಾದ್ನಿ.
ಓ ಸೂಜಿ, ಅವಳೇನಾ? ಹಾ, ಅಯ್ಯೋ ನಿಜವಾಗ್ಲೂ ಮದ್ವೆನೇ ಸೆಟ್ ಆಯ್ತೇನು? ಅವರು ಒಪ್ಕೊಂಡ್ರಾ? ಅಲ್ಲ, ನೇತ್ರ ಹೆಂಗ್ ಒಪ್ಕೊಂಡ್ಲು ಇದಕ್ಕೆ ಮದ್ವೆಗೆ? ಹೇಳೋ ಜಲ್ದಿನ. ಆ ನೇತ್ರ ಒಪ್ಕೊಂಡ್ಲಾ ಮದ್ವೆಗ ಮಾಡ್ಕೊಡಕ್ಕೆ ಸೂಜಿನ ನಿನಗೆ?
ಅಯ್ಯೋ ಅಕ್ಕ, ಅವರೆಲ್ಲ ಒಪ್ಕೊಂತಾರೆ, ಅವ್ರೆಂದಿಗೂ ಒಪ್ಕೊಂಬಲ್ಲ. ಆದರೆ ಅವ್ರ ಹತ್ರ ಸುಳ್ಳು ಹೇಳಿದ್ದಾರೆ ಅಮ್ಮ, ಹಾಂ ಮದುವೆ ಮಾಡ್ಕೊಂಬಲ್ಲ ಅಂತ. ಅವರೂ ನೇತ್ರಕ್ಕನು ಸೂಜಿನ ಮದುವೆ ಮಾಡ್ಕೋಬಾರ್ದು ಅಂತನ, ಸೂಜಿ ಜಾತಕ ಸರಿ ಇಲ್ಲ, ಅವಳ ಜಗಳ ಗಂಟಿ ಹಂಗೆ ಹಿಂಗೆ ಅಂತನ ಮಲ್ಲಿ ಅತ್ತಿಗೆ ಹತ್ರ ಹೇಳ್ ಕಳ್ಸಿದ್ರು. ಅವರು ಬಂದು ಅಮ್ಮನ ಹತ್ರ ಎಲ್ಲ ಉಲ್ಟಾ ಹೇಳಿದ್ದಾರೆ. ಈಗ ಅಮ್ಮಯ್ಯ ಈಗ ಹೆಂಗು ನೇತ್ರತ್ಗೆ ಅಲ್ಲಿ ನಮ್ಮೂರಿಗೆ ಬಂದವರಲ್ಲ, ಅಲ್ಲಿ ಅಪ್ಪಯ್ಯರ ಮನೆಗೆ ಇದ್ದಾರೆ, ದೊಡ್ಡಮ್ಮರ ಮನೆಗೆ. ಅದಕ್ಕೆ ನಾನು ಅಪ್ಪಯ್ಯ ಹೋಗಿ ಮದುವೆ ಮಾತುಕತೆ ಆಡ್ಕೊಂಡು ಬಂದ್ವಿ ಆಗ್ಲೇನೆ. ನೇತ್ರಕ್ಕನ್ಗೆ ವಿಷಯ ಗೊತ್ತಿಲ್ಲ ನಾವು ಮದುವೆ ಸೆಟ್ ಆಗಿರೋದು. ಹಾಂ, ಅವರು ಮದುವೆ ಮಾಡ್ಕೊಂಬಲ್ಲ ಅಂತಾನೆ ಅನ್ಕೊಂಡಿದ್ದಾರೆ.
ಓ ಹೌದಾ? ಹಂಗಾದ್ರೆ ನೇತ್ರಿಗೆ ನಿಮ್ಮಿಬ್ರು ಮದ್ವೆ ಸೆಟ್ ಆಗಿರೋದು ಗೊತ್ತಿಲ್ಲ ಅನ್ನು?
ಇಲ್ಲ ಅಕ್ಕ, ಗೊತ್ತಿಲ್ಲ. ಅಪ್ಪನಿಗೂ ಅದೇ ಥರ ಹೇಳಿದಾರೆ ಅಮ್ಮ, ಹೇಳ್ಬೇಡ್ರಿ ಅಂತನ.
ಅಲ್ವೋ, ಹೇಳ್ದಂಗೆ ಮದ್ವೆ ಮಾಡಕ್ಕಾಗುತ್ತಾ ಹೇಳು? ಹಾ, ಗೊತ್ತಾಗೇ ಆಗುತ್ತೆ ತಾನು, ಯಾರಾದ್ರೂ ಹೇಳ್ತಾರೆ.
ನಮ್ಮ ಮದುವೆ ಸೆಟ್ ಆಗಿ ಇನ್ನೇನು ಮದುವೆ ದಿನಾಂಕ ಹತ್ರ ಬಂದಾಗ ಗೊತ್ತಾದ್ರೂ ಆಗಲಿ, ಈಗ ಸದ್ಯಕ್ಕೆ ಗೊತ್ತಾಗೋದು ಬೇಡ. ಯಾಕೆಂದ್ರೆ ಇವಾಗಿನ ಹೆರಿಗೆ ಆಗೈತಲ್ಲ, ಸುಮ್ಮನೆ ಸಿಟ್ಟು ಮಾಡ್ಕೊಂಬೋದು, ಯಾರ ಮೇಲಾದ್ರೂ ಜಗಳ ಮಾಡೋದು ಮಾಡ್ತಾಳೆ ಅಂತಾನ ಮಲ್ಲಿ ಅತ್ತಿಗೆನೇ ಹೇಳಿದ್ರು. ಅಮ್ಮ ಇನ್ನೂ ಅದೇ ಥರ ಹೇಳ್ತು. ಅದಕ್ಕೆ ಅವ್ರಿಗೆ ವಿಷಯ ತಿಳಿಸಿಲ್ಲ. ಯಾರೋ ಬೇರೆ ಹುಡುಗಿನ ನೋಡ್ಕೊಂಬರಕ್ಕೆ ಹೋಗಿದ್ವಿ ಅಂತನ ಹೇಳೈತಂತ ಅಪ್ಪಯ್ಯ.
ಓ ಹೌದಾ? ಅದು ಸರಿನೇ ತಗ. ಹ್ಮ್, ಈಗಿನ ಹೆರಿಗೆ ಆಗೈತೆ, ಅವಳಿಗೇನಾದ್ರು ವಿಷಯ ಗೊತ್ತಾದ್ರೆ ಮದ್ವೆ ಮಾಡೋದ್ ಬೇಡ ಅಂತನ ಏನೇನ್ ಕಿತಾಪತಿ ಮಾಡ್ತಾಳೋ. ನನ್ ಮದ್ವೆಗೇನೆ ಅಷ್ಟೊಂದ್ ಕಿತಾಪತಿ ಎಲ್ಲ ಮಾಡಿದ್ಲು, ಏನೇನೋ ಬಂದ್ ಇಲ್ದೇ ಇರೋದೆಲ್ಲ ಹೇಳಿ. ಹಾ, ಒಳ್ಳೆ ಕೆಲ್ಸನ ಮಾಡಿದ್ ತಗ. ಆ ನೇತ್ರಿಗೆ ಮದ್ವೆ ಹತ್ರಕ್ ಬಂದಾಗ ಆ ವಿಷಯ ಗೊತ್ತಾಗ್ಲಿ, ಅವಾಗ ಏನು ಮಾಡಕ್ಕಾಗಲ್ಲ.
ಹ್ಞೂ ಅಕ್ಕ, ಈ ವಿಷಯನ ನಿನ್ಗೂ ಹೇಳ್ಬೇಕು ಅಂತನ ಅಮ್ಮ ಅಂದ್ಕೊಂತು. ಆದ್ರೆ ಏನು ಮಾಡೋದು, ಅಜ್ಜಿನೇ ಏನು ಬಿಡು, ಅವಳು ನೋಡಿದಾಳಲ್ಲ, ಇನ್ನೇನು ಮದುವೆ ಎಲ್ಲ ನಾ ಮಾತುಕತೆ ಆಡ್ಕೊಂಡ್ ಬಂದ್ಮೇಲೆ ಅವಳಿಗೆ ವಿಷಯ ಹೇಳಿವ್ರಂತೆ ಅಂತ ಅಂತು. ಅದಕ್ಕೆ ಅಮ್ಮ ಸುಮ್ಮನಾತು. ನೀ ಇಲ್ಲ ಅಂದ್ರೆ ನಿನ್ನೂ ಹೇಳ್ ಕಳಿಸ್ತಾ ಇತ್ತು ನೋಡ್ಕೊಂಬರಕ್ಕೆ ಹೋಗಕ್ಕೆ. ಬಿಡು, ಯಾಕೆ ಸುಮ್ಮನೆ ಪ್ರಚಾರ ಆಗೋದು, ಸಾಕು, ನಾವೇ ಹೋಗಿ ಮದ್ವೆ ಮಾತುಕತೆ ಆಡ್ಕೊಂಬರೋಣ ಅಂತ ಹೋಗಿದ್ವಿ ಅಷ್ಟೇನೆ. ಹಾಂ,
ಆದ್ರೂನು ನಾನು ಬರ್ಬೇಕಿತ್ತು ಕಣೋ. ಹ್ಮ್, ಹೆಣ್ಣೋಡ ಶಾಸ್ತ್ರಕ್ಕೆ ನನ್ನ ಕರ್ಕೊಂಡು ಹೋಗ್ಬೇಕಾಗಿತ್ತು ನೀವು. ಹ್ಮ್, ನನಗೆ ಹೇಳೇ ಇಲ್ಲ ನೋಡು. ಎಲ್ಲ ಮದ್ವೆ ಎಲ್ಲ ನೀವು ನೀವು ತೀರ್ಮಾನ ಮಾಡ್ಕೊಂಡು ಆಮೇಲೆ ಹೇಳಕ್ ಬಂದಿದ್ದೀರಾ. ಹ್ಮ್, ಇದು ಮೋಸ ತಾನೇ?
ಅಯ್ಯೋ ಹೋಗ್ಲಿ ಬಿಡಕ್ಕ, ಈಗೇನಂತೆ, ಬಾ ಹೋಗಿ ಇನ್ನೊಂದ್ಸಲ ನೋಡ್ಕೊಂಬರೋಣ. ನೀನೇ ನೋಡಿಲ್ವಾ ಅವಳನ್ನ ಸೂಜಿನ?
ಓಹೋ, ಆಲೇನೆ ಅವಳು ಇವಳು ಅಂತ ಮಾತಾಡಿಸ್ತಾ ಇದೀಯಾ? ಹಾ, ತುಂಬಾ ಮುಂದುವರೆದ್ಬಿಟ್ಟಿದ್ಯಾ ಬಿಡಪ್ಪ ನೀನು.
ಅಯ್ಯೋ ಹಂಗೇನಿಲ್ಲ ಕಣಕ್ಕ, ನೀನು ಯಾರ ಹತ್ರನೂ ಹೇಳಕ್ ಹೋಗ್ಬೇಡ. ಇನ್ನೇನು ಮುಂದಿನ ತಿಂಗಳೇ ಮದುವೆ ಇಕ್ಕನ ಇಕ್ಕಮ್ಮನ ಅಂತನ ಹೇಳ್ತಾ ಇತ್ತು ಅಮ್ಮಯ್ಯ. ಆ, ಮತ್ತೆ ನಿನ್ಗೆ ವಿಷಯ ಹೇಳಲಿಲ್ಲ ಅಂದರೆ ಆಮೇಲೆ ಬೇಜಾರು ಮಾಡ್ಕಂತ ಅಂತ ಹೋಗಿ ಹೇಳ್ಬರೋಗು ಮಾತಾಡ್ಸ್ಕೊಂಡಂಗು ಆಗುತ್ತೆ ಅಂತನ ಕಳಿಸ್ತು. ಹ್ಞೂ, ಮಾವ ಬಂದಮೇಲೆ ಹೇಳು ಅವ್ರಿಗೂ.
ಹೆಂಗೋ ಬಿಡು, ಒಳ್ಳೆ ಹುಡುಗಿನೇ ಆಯ್ಕೆ ಮಾಡ್ಕೊಂಡಿದೀಯ. ಹ್ಮ್, ಸುಖವಾಗಿರ್ತೀಯ ಬಿಡು. ತಗೊಳಪ್ಪ ಕಾಂತ, ತಗೋ ಟೀ ಕುಡಿ.
ಸರಿ ಕೊಡಿ ಅಕ್ಕ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.